ಸ್ನೇಹಿತರೆ, ಮಹಿಳಾ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇಪ್ಪತ್ತಾರರ ನಾಲ್ಕನೇ ಸೀಸನ್ ಅದ್ಭುತ ರೋಮಾಂಚನದೊಂದಿಗೆ ಆರಂಭವಾಗಿದೆ. ಮೊದಲ ಪಂದ್ಯದಲ್ಲೇ ಡಿಫೆಂಡಿಂಗ್ ಚಾಂಪಿಯನ್ ಮುಂಬೈ ಇಂಡಿಯನ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮುಖಾಮುಖಿಯಾಗಿದ್ದವು. ಟಾಸ್ ಗೆದ್ದ Smriti Mandhana ಮೊದಲಿಗೆ ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡಿದ್ದು, ಆ ನಿರ್ಧಾರವೇ ಪಂದ್ಯದ ದಿಕ್ಕನ್ನೇ ಬದಲಿಸಿತು. ಇನ್ನು ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ತಂಡ ನೂರ ಐವತ್ನಾಲ್ಕು ರನ್ಗಳಿಗೆ ಸೀಮಿತವಾಯಿತು. ಸಜೀವನ್ ಸಜನಾ ಅವರ ಸ್ಫೋಟಕ ಬ್ಯಾಟಿಂಗ್ ಮತ್ತು ನಿಕೋಲಾ ಕೇರಿಯ ನಲವತ್ತು ರನ್ಗಳ ಸಹಾಯದಿಂದ ಮುಂಬೈ ಗೌರವಯುತ ಸ್ಕೋರ್ ತಲುಪಿತು. ಆದರೆ ಆರ್ಸಿಬಿ ಪರ Nadine de Klerk ನಾಲ್ಕು ವಿಕೆಟ್ಗಳನ್ನು ಕಬಳಿಸಿ ಮುಂಬೈಗೆ ಭಾರಿ ಒತ್ತಡ ತಂದರು. ನೂರ ಐವತ್ತೈದು ರನ್ಗಳ ಗುರಿ ಹಿಂಬಾಲಿಸಿದ ಆರ್ಸಿಬಿ ಆರಂಭದಲ್ಲಿ ತಡಕಾಡಿತು. ಆದರೆ Nadine de Klerk ಬ್ಯಾಟ್ ಹಿಡಿದಾಗ ಪಂದ್ಯವೇ ತಿರುಗಿತು. ಕೊನೆಯ ಬಾಲ್ಗೆ ಅಗತ್ಯವಿದ್ದ ಬೌಂಡರಿಯನ್ನು ಬಾರಿಸಿ ಅರವತ್ಮೂರು ರನ್ಗಳ ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ ಮೂಲಕ ಆರ್ಸಿಬಿಗೆ ಅದ್ಭುತ ಜಯ ತಂದುಕೊಟ್ಟರು. WPL ಎರಡು ಸಾವಿರದ ಇಪ್ಪತ್ತಾರಕ್ಕೆ ಆರ್ಸಿಬಿ ಜಯಭೇರಿ ಬಾರಿಸಿದೆ. ಸ್ನೇಹಿತರೆ, ನೀವು ಕೂಡ ಆರ್ಸಿಬಿ ಅಭಿಮಾನಿಯಾಗಿದ್ದರೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.